ನಮಸ್ಕಾರ. ಇವತ್ತಿನ ಪ್ರಶ್ನೆ ಕಮಲಾರವರು ಕೇಳಿದ್ದಾರೆ. ಪ್ರಶ್ನೆ ಏನಪ್ಪಾ ಅಂತ ಅಂದರೆ, ಮೇಡಮ್ ನೀವು ಕೈಮದ್ದಿನ ಜೊತೆಯಲ್ಲಿ ಕೆಲವೊಬ್ಬರಿಗೆ ಹೀಲಿಂಗ್ನ ಮಾಡ್ತೀರಲ್ಲ ಮೇಡಮ್, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತೇಳಿ. ನೋಡಿ, ಕೈಮದ್ದು ಉಂಟಾಗಿರ್ತಕ್ಕಂತಹ ವ್ಯಕ್ತಿಗಳಿಗೆ ದೈಹಿಕ ಮತ್ತು ಮಾನಸಿಕ ಸ್ಥಿತಿಗತಿಗಳೆಲ್ಲ ತುಂಬ ಕೆಟ್ಟದಾಗಿರುತ್ತೆ. ಮತ್ತು ಪ್ರೀತಿ ಶಕ್ತಿ, ಹಣಶಕ್ತಿ, ವಿದ್ಯಾಶಕ್ತಿ, ಬುದ್ಧಿಶಕ್ತಿ, ಆರೋಗ್ಯದ ಶಕ್ತಿ ಎಲ್ಲ ಇನ್ಕ್ರೀಸ್ ಆಗೋ ಬದಲು ಅದೆಲ್ಲ ಕುಂಠಿತ ಆಗ್ತಾ ಹೋಗಿರುತ್ತೆ. ಈ ಹೀಲಿಂಗ್ನ ತೆಗೆದುಕೊಳ್ಳೋದ್ರಿಂದ ನೆಕ್ಸ್ಟು ಏನಾಗುತ್ತಪ್ಪ ಅಂದರೆ, ಈ ಒಂದು ಕೈಮದ್ದಿಗೆ ಏನು ಪ್ರಸಾದ ಕೊಟ್ಟಿರ್ತೀನಲ್ವ, ಅದು ಟ್ರೀಟ್ಮೆಂಟ್ನ ಜೊತೆಯಲ್ಲಿ ಹೀಲಿಂಗ್ ಸೆಕ್ಷನ್ನ ನಡೆಸ್ತಾ ಇದ್ದಂಗೆ ಅವರು ಮಾನಸಿಕವಾಗಿ ಕೆಲವು ಟೈಮಲ್ಲಿ ಸಿಕ್ಕಾಬಟ್ಟೆ ತೊಂದರೆಯನ್ನು ಅನುಭವಿಸಿರ್ತಾರೆ. ಅದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಹೋಗಿ ಕುತ್ಕೊಂಡಿರುತ್ತೆ. ಜೊತೆಯಲ್ಲಿ ಈ ಹೀಲಿಂಗ್ ಮಾಡೋದ್ರಿಂದ ದುಷ್ಟಶಕ್ತಿಗಳು ಆಟೋಮೆಟಿಕ್ ಆಗಿ ಅದಕ್ಕೂ ಕೂಡ ಒಳ್ಳೆಯದಾಗಿ ಶಾಂತ ರೀತಿಯಿಂದ ಹೊರಟೋಗುತ್ತೆ. ಯಾವುದೇ ಕಾರಣಕ್ಕೂ ಈ ಕೆಲವೊಂದು ಕೆಟ್ಟ ದುಷ್ಟ ಶಕ್ತಿಗಳಿರುತ್ತೆ, ಕೆಟ್ಟ ಆತ್ಮಗಳ ಅವರೇ ಒಂದು ಬಂಧನ ಮಾಡಿಕೊಂಡು ಬಿಟ್ಟಿರ್ತಾರಲ್ಲ, ಅಂಥದಕ್ಕೆಲ್ಲ ಯಾವುದೇ ಕಾರಣಕ್ಕೂ ಸಿಕ್ಕಾಪಟ್ಟೆ ಏನೇನೋ ಪ್ರಯೋಗ ಮಾಡಿ ಬಿಡಿಸೋ ಅಂಥದ್ದೆಲ್ಲ ಮಾಡಬಾರ್ದು. ಇದು ಅದಾಗೆ ಅದು ಶಾಂತ ರೀತಿಯಿಂದ ಅದರದ್ದು ಏನು ಕರ್ಮ ಇದೆಯೋ ಇವ್ರದ್ದೇನು ಕರ್ಮ ಇದೆಯೋ ಆಟೋಮೆಟಿಕ್ಕಾಗಿ ಅದನ್ನು ಕಳ್ಕೊಂಡು ಇನ್ನೊಂದು ಜನ್ಮ ಎತ್ತುವಂಥದ್ದು ಅಥವಾ ಅಕಸ್ಮಾತು ಅದೇ ಒಂದು ಜನ್ಮದಲ್ಲಿ ಲೀನ ಆಗುವಂಥದ್ದು, ಈ ಥರದ ಒಂದು ಕೆಲವೊಂದು ವ್ಯವಸ್ಥೆಗಳೆಲ್ಲ ಇರುತ್ತೆ. ಅವರ ದೇಹ ಪ್ರಕೃತಿ ಮತ್ತು ಅವ್ರಿಗೆ ಯಾವ ಥರ ಸಮಸ್ಯೆ ಇದೆ, ಏನು ಅವ್ರ ಕರ್ಮಗಳು ಏನು ಅಂತೇಳಿ ಎಲ್ಲ ತಿಳ್ಕೊಂಡು ಹೀಲಿಂಗ್ ಸೆಷನಲ್ಲೂ ಕೂಡ ಮಾಡಬಹುದು. ಇದೇನು ಪ್ರತಿಯೊಬ್ಬರಿಗೂ ಏನು ತಗೋಬೇಕು ಅಂತ ಏನಿಲ್ಲ, ತುಂಬ ಕ್ರಿಟಿಕಲ್ ಇರ್ತಕ್ಕಂಥವ್ರಿಗೆ ಹೀಲಿಂಗ್ ಸೆಷನ್ನ ತೆಗೆದುಕೊಳ್ತೀನಿ. ಹೀಲಿಂಗ್ ಮಾಡೋದ್ರಿಂದನೂ ಕೂಡ ಅಷ್ಟೇ ದೈಹಿಕ ಮಾನಸಿಕ ಆರೋಗ್ಯನೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಮತ್ತು ಈಗೇನು ಹೇಳಿದ್ನಲ್ಲ, ಪ್ರೀತಿ ಶಕ್ತಿ, ಹಣಶಕ್ತಿ, ವಿದ್ಯಾಶಕ್ತಿ, ಬುದ್ಧಿಶಕ್ತಿ, ಆರೋಗ್ಯದ ಶಕ್ತಿ ಎಲ್ಲ ದಿನ ದಿನಕ್ಕೂ ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಮತ್ತು ಯಾರಿಗಾದ್ರೂ ಬಾಡಿ ಸೌದೋಗಿದ್ರೆ, ಅಂದರೆ ಒಳಗಡೆನೆ ಸೌಸುತ್ತೆ ಕೆಲವೊಂದೊಂದು ಆತ್ಮಗಳು, ಆ ಸೌದೋಗಿರ್ತಕ್ಕಂಥ ಬಾಡಿಗಳೆಲ್ಲ ಅಷ್ಟೇ ತುಂಬ ಚೆನ್ನಾಗಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ದೇಹ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಇದರಿಂದನೂ ಕೂಡ ಅಷ್ಟೇ ಅವರ ಆರೋಗ್ಯನೂ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲ, ಇದೆಲ್ಲ ಮುಗ್ದಿದ್ದಾದ್ಮೇಲೂ ಕೂಡ ಲಾಸ್ಟಲ್ಲಿ ಕೆಲವೊಂದೊಂದೆಲ್ಲ ನಾನು ಹೇಳಿರ್ತೀನಿ, ಆ ಪ್ರೊಸೀಜರ್ನ ಖಂಡಿತವಾಗಿಯೂ ಕೂಡ ಫಾಲೋ ಮಾಡ್ತಾನೇ ಇರಬೇಕು. ಯಾಕೆ ಅಂತ ಅಂದರೆ ಅಷ್ಟು ಸುಲಭವಾಗಿ ಕೆಲವೊಂದೊಂದು ಹೋಗೋದಿಲ್ಲ. ಹಾಗಾಗಿ ನಾನು ಅವ್ರಿಗೂ ಕೂಡ ಡೈರೆಕ್ಟಾಗಿ ಹೇಳೋದಕ್ಕಾಗಲ್ಲ, ತುಂಬ ಹೆದರ್ತಾರೆ. ಹಾಗಾಗಿ ಕೆಲವೊಂದು ನೀವು ಫಾಲೋ ಮಾಡಲೇಬೇಕು ಅಂತೇಳಿ ನಾನು ಒತ್ತಿ ಒತ್ತಿ ಹೇಳಿರ್ತೀನಿ. ನಾನು ಅದನ್ನು ಅವರು ಫಾಲೋ ಮಾಡಲೇಬೇಕಾಗುತ್ತೆ. ಫಾಲೋ ಮಾಡಿದ್ದಲ್ಲಿ ಬುದ್ಧಿವಂತಿಕೆಯಿಂದ ಅವರು ತನ್ನಲ್ಲಿ ಇರುವಂತಹ ಕೆಲವೊಂದು ಸಮಸ್ಯೆಗಳು ಏನೇನಿದೆಯೋ ಅದನ್ನೆಲ್ಲ ನಿವಾರಣೆ ಮಾಡ್ಕೋಬಹುದು. ತುಂಬ ಅವಸರ ಮಾಡೋದಕ್ಕೆ ಹೋಗಬಾರ್ದು. ಕೆಲವರಿಗೆ 1-2 ವಾರ, 3 ವಾರ, 5 ವಾರ, 3 ತಿಂಗಳು, 1 ವರ್ಷದವರೆಗೂ ಕೂಡ ಟ್ರೀಟ್ಮೆಂಟ್ ತೊಗೊಂಡು ಹುಷಾರಾಗಿರೋವಂಥವ್ರು ಕೂಡ ಇದ್ದಾರೆ. ರಿಸಲ್ಟು ಕೂಡ ಅದು ಯಾವ ರೀತಿ ಸಮಸ್ಯೆ ಇದೆಯೋ ಆ ಥರ ಅದು ಹೇಗೆ ಸಮಸ್ಯೆ ಹೋಗುತ್ತೋ ಹಾಗೆ ರಿಸಲ್ಟು ಕೂಡ ಬರ್ತಾ ಹೋಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.